ಭಾರ್ಗವಿಗೆ ಅನಿರೀಕ್ಷಿತ ಆಘಾತ, ರವೀಂದ್ರ ಸಾವಿಗೆ ಕಾರಣ ಯಾರು? ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ Bhargavi LLB serial ರೋಚಕ ತಿರುವು ಪಡೆದುಕೊಂಡಿದೆ. ಜೆಪಿ ಪಾಟೀಲ್ ಮಾಡಿದ ಮಸಲತ್ತಿನಿಂದಾಗಿ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಅದೆಷ್ಟೋ ವರ್ಷ ಕಪ್ಪು ಕೋಟ್ ಧರಿಸಿರಲಿಲ್ಲ. ಆದ್ರೆ ಮಗಳು ಭಾರ್ಗವಿ ಮತ್ತೆ ತಂದೆ ಕರಿಕೋಟ್ ಹಾಕಿ ಲಾಯರ್ ಆಗುವಂತೆ ಪ್ರೇರೇಪಿಸಿದ್ದಳು. ಮೊದಲ ಕೇಸ್ನಲ್ಲಿ ಜೆಪಿ ಪಾಟೀಲ್ ಸೋಲುವಂತೆ ಮಾಡಿ ತಂದೆ ರವೀಂದ್ರ ಗೆಲ್ಲುವಂತೆ ಮಾಡಿದ್ದರು ಅಳಿಯ ಅರ್ಜುನ್ ಹಾಗೂ ಲಾಯರ್ ಭಾರ್ಗವಿ. ಇದರ ಮಧ್ಯೆ ಸೀರಿಯಲ್ ಹೊಸ ತಿರುವು ಪಡೆದಿದೆ. ಸಂಪೂರ್ಣ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಹೇಳ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಕೋರ್ಟ್ನಲ್ಲಿ ರವೀಂದ್ರ ಭಟ್ಕಳ್ ಕೇಸ್ ಗೆದ್ದಾಗಿತ್ತು. ಅರ್ಜುನ್ ಮಕ್ಕಳ ಕಳ್ಳರಿಂದ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ ಕೋರ್ಟ್ಗೆ ಕರೆತಂದಿದ್ದ. ನಾಳೆ ತಮ್ಮ 60ನೇ ವರ್ಷದ ಷಷ್ಠಿ ಪೂರ್ತಿ ಇದೆ ಎಂದು ಮನೆಯಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಖುದ್ದಾಗಿ ಹೋಗಿ ಜೆಪಿ ಪಾಟೀಲ್ಗೆ ರವೀಂದ್ರ ಮತ್ತೆ ಅವರ ಹೆಂಡತಿ ಪೂರ್ಣಿ ಆಹ್ವಾನ ಕೊಟ್ಟು ಬಂದಿದ್ರು. ಕೇಸ್ ಮುಗಿಸಿಕೊಂಡು ಕೋರ್ಟ್ನಿಂದ ಮನೆಗೆ ಹೋಗುವಾಗ ವಾಹನವೊಂದು ಭಾರ್ಗವಿಗೆ ಡಿಕ್ಕಿ ಹೊಡೆಯಿತು ಅನ್ನುವಷ್ಟರಲ್ಲಿ ಮಗಳನ್ನ ಕಾಪಾಡಿದ ರವೀಂದ್ರ ಅವರು ಅದೇ ವೆಹಿಕಲ್ಗೆ ಸಿಲುಕಿ ಸಾವನ್ನಪ್ಪುತ್ತಾರೆ. ಮನೆಯಲ್ಲಿ ಗಂಡ ಬರ್ತಾರೆ, ಕೇಸ್ ಗೆದ್ದಿದ್ದಾರೆ ಅಂತ ಆರತಿ ಹಿಡಿದು ಕಾಯುತ್ತಿದ್ದ ಭಾರ್ಗವಿ ತಾಯಿ ಪೂರ್ಣಿಗೆ ಶಾಕ್ ಆಗಿದೆ. ಷಷ್ಠಿ ಪೂರ್ತಿಗೆ ರೆಡಿಯಾಗಿದ್ದ ಭಾರ್ಗವಿ ತಾಯಿಗೆ ಗಂಡ ರವೀಂದ್ರ ಇನ್ನಿಲ್ಲ ಅನ್ನೋ ಸುದ್ದಿ ದೊಡ್ಡ ಆಘಾತ ನೀಡಿದೆ. ಕೋರ್ಟ್ಗೆ ಹೊರಡುವಾಗ ಪೂರ್ಣಿ, ನಾನು ಕೋರ್ಟ್ನಿಂದ ಬರುವಾಗ ನೀನ್ ಇದೇ ಸೀರೆ ಉಟ್ಕೊಂಡು ರೆಡಿಯಾಗಿರಬೇಕು ಅಂತ ಹೇಳಿದ್ದರು ರವೀಂದ್ರ. ಆದ್ರೆ ಬಾರದ ಊರಿಗೆ ರವೀಂದ್ರ ಪಯಣ ಬೆಳೆಸಿದ್ದಾರೆ. ಗಂಡನ ಶವದ ಮುಂದೆ ನಿಂತು ಪೂರ್ಣಿ ಆಡುವ ಮಾತುಗಳು ಎಂಥವರ ಕಣ್ಣಲ್ಲಿ ಕೂಡ ನೀರು ತರಿಸುತ್ತೆ. ನೋಡಿ, ನೀವು ಹೇಳಿದ ಹಾಗೆ ಇದೇ ಸೀರೆ ಉಟ್ಟಿದ್ದೇನೆ. ನಾಳೆ ಬೆಳಗ್ಗೆ ಆದ್ರೆ ನಮ್ಮಿಬ್ಬರ ಮದುವೆ ಇದೆ. ನಮ್ಮ ಮನೆ ಮುಂದೆ ಎಷ್ಟೊಂದು ಜನರು ಬಂದಿದ್ದಾರೆ, ನೀವು ಹೀಗೆ ಮಲ್ಕೋಬಹುದಾ ಅನ್ನೋ ಮಾತುಗಳು ಮಮ್ಮಲ ಮರುಗುವಂತೆ ಮಾಡುತ್ತೆ. ರವೀಂದ್ರ ಅಂತಿಮ ಕಾರ್ಯಕ್ಕೆ ಬರುವ ಮಗಳು ಬೃಂದ, ನಿನ್ನ ಲಾಯರ್ಗಿರಿಗೋಸ್ಕರ ತಂದೆಯನ್ನೇ ಬಲಿಕೊಟ್ಟೆ ಅನ್ನೋ ಮಾತುಗಳು ತಾಯಿಗೆ ನೋವು ತರಿಸಿವೆ. ಗಂಡನ ಪಾರ್ಥಿವ ಶರೀರದ ಮುಂದೆ ನಿಂತು ಪೂರ್ಣಿ, ನಿಮ್ಮ ತಂದೆಯ ಸಾವಿಗೆ ಕಾರಣವಾದ ಈ ಲಾಯರ್ ಕೆಲಸ ನಿನಗೆ ಬೇಡ, ಇದನ್ ಬಿಟ್ಬಿಡು ಅಂತಾರೆ. ಅಮ್ಮನ ಮಾತಿಗೆ ಮರುಕದಿಂದಲೇ ಅಮ್ಮ ನೀನು ಹೇಳೋವರೆಗೆ ಮತ್ತೆ ನಾನು ಲಾಯರ್ ಕೆಲಸ ಮಾಡೋದಿಲ್ಲ ಎಂದು ತಂದೆಯ ಪಾರ್ಥಿವ ಶರೀರದ ಮುಂದೆ ನಿಂತು ಪ್ರಮಾಣ ಮಾಡಿದ್ದಾರೆ. ತನ್ನ ಕಾರ್ಯ ಸಾಧನೆಗೋಸ್ಕರ ತಂದೆಯನ್ನೇ ಇಲ್ಲವಾಗಿಸಿದಳ ಮಗಳು ಬೃಂದ, ಅಥವಾ ರವೀಂದ್ರ ಅವರ ಸಾವಿನ ಹಿಂದೆ ಬೇರೆಯರದ್ದೇ ಕೈವಾಡ ಇದೆಯಾ? ಮುಂದಿನ ದಿನಗಳಲ್ಲಿ ತಿಳಿಯಲಿದೆ. ತನ್ನ ತಂದೆ ಸಾವಿಗೆ ಭಾರ್ಗವಿ ಹೇಗೆ ನ್ಯಾಯ ಕೊಡಿಸುತ್ತಾಳೆ ಅನ್ನೋದನ್ನು ಕೂಡ ವೀಕ್ಷಕರು ಕಾದ್ ನೋಡಬೇಕಾಗಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.